ನಮಸ್ಕಾರ ಎಲ್ಲರಿಗೂ. ನಮ್ಮ ಮನೆಯೊಳಗೆ ಎಳೆ ಅಷ್ಟಮಿ ಗೌರಿ ಪೂಜಾನ ಹೆಂಗೆ ಮಾಡಿದ್ವಿ ಅಂತ ಇವತ್ತಿನ ವಿಡಿಯೋದೊಳಗೆ ತೋರಿಸ್ತೀನಿ ಬರ್ರಿ. ಎಳೆ ಅಷ್ಟಮಿ ಗೌರಿ ಪೂಜಾನ ಮೂರು ದಿನ ಮಾಡುವಂಥದ್ದು. ಮೊದಲೇ ದಿವಸ ಗೌರಿ ಸ್ಥಾಪನಾ, ಎರಡನೇ ದಿವಸ ಗೌರಿ ಪೂಜಾ, ನೈವೇದ್ಯ, ಆರತಿ ಮತ್ತು ಮೂರನೇ ದಿವಸ ಗೌರಿ ವಿಸರ್ಜನೆ ಮಾಡಿ ಗೌರಿ ದಾರ ಕಟ್ಕೊಳ್ಳೋದು. ಅಷ್ಟಮಿ ಗೌರಿ ಉತ್ತರ ಕರ್ನಾಟಕದ ಗೌರಿ ಇದ್ದಂಗೆ. ಯಾಕಂದ್ರೆ ಉತ್ತರ ಕರ್ನಾಟಕದ ಭಾಗದೊಳಗೆ ಈ ಗೌರಿ ಪೂಜಾನ ಮತ್ತು ದಾರಾನ ಪ್ರತಿಯೊಬ್ಬರು ಹಾಕೋತಾರ, ಪ್ರತಿಯೊಬ್ಬರು ಮಾಡ್ತಾರೆ. ಕೆಲವೊಂದು ಮನೆ ಒಳಗಷ್ಟ ಗೌರಿ ಕೂಡ್ಸೋ ಪದ್ಧತಿ ಇರುವುದಿಲ್ಲ, ಆದ್ರೆ ನಮ್ಮ ಮನೆಯೊಳಗೆ ಅಷ್ಟಮಿ ಗೌರಿ ಕೂಡ್ಸೋ ಪದ್ಧತಿ ಅದ. ಮೊದಲೇ ದಿವಸ ನಮ್ಮ ಮನೆಯೊಳಗೆ ಗೌರಿ ಕೂಡಿಸಿ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಮುಗಿಸಿದ್ರು. ಎರಡನೇ ದಿವಸ ಗೌರಿಗೆ ಪೂಜಾ ಮಾಡಿದ್ರು ನೋಡ್ರಿ. ಗೌರಿಗೆ ಅರಿಶಿನ, ಕುಂಕುಮ, ಕರಿಕಿ, ಪತ್ರಿ, ಗೆಜ್ಜೆ ವಸ್ತ್ರ, ಹೂವಿನ ದಂಡಿ ಎಲ್ಲ ಹಾಕಿ ಅಲಂಕಾರ ಮಾಡಿ ಉಡಿ ತುಂಬಿದರು. ಅಲಂಕಾರ ಆದಮೇಲೆ ಹಿಂಗೆ ಕಾಣಿಸ್ಲಿಕ್ಕತ್ತಾಳ ನೋಡ್ರಿ ನಮ್ಮ ಮನೆ ಅಷ್ಟಮಿ ಗೌರಿ ಮತ್ತು ಲಕ್ಷ್ಮಿ ಗೌರಿ ಪೂಜಾ ಎಲ್ಲ ಆದಮೇಲೆ ಮುತ್ತೈದೆಗೆ ಮತ್ತು ಕುಮಾರಿ ಮುತ್ತೈದೆಗೆ ಉಡಿ ತುಂಬಿದರು. ಆಮೇಲೆ ಆರತಿ, ಮಂಗಳಾರತಿ, ನೈವೇದ್ಯ ಎಲ್ಲ ಮಾಡಿದ್ವಿ. ಹೋದ ವರ್ಷ ನಮ್ಮ ಮನೆ ಗೌರಿ ಕಚ್ಚಿ ಸೀರೆ ಹಾಕ್ಕೊಂಡಿದ್ಲು. ಪಾಪ ಇನ್ನು ಕೂಡ್ಲಿಕ್ಕೂ ಬರ್ತಿದ್ದಿಲ್ಲ. ಆದರೆ ಈ ವರ್ಷ ಕೂಡ್ಲಿಕ್ಕೆ ಬರ್ತದ, ಆದ್ರೆ ಒಂದು ಕಡೆ ಕೂಡಂಗಿಲ್ಲ. ಇಷ್ಟ ವ್ಯತ್ಯಾಸ ನೋಡ್ರಿ. ಅಷ್ಟಮಿ ಗೌರಿ ನೈವೇದ್ಯ ಅಂದ್ರೆ ವೆರೈಟಿ ಅಡಿಗೆ. ಪಾಪ ಮಾಡೋರಿಗೆ ಕಷ್ಟ, ಆದ್ರೆ ನಮಗೆ ತಿನ್ನೋರಿಗೆ ಇಷ್ಟ. ಯಾಕಂದ್ರೆ ಚಕ್ಲಿ, ಕರ್ಚಿಕಾಯಿ, ಮೋದಕ, ಸಕ್ರೆ ಹೋಳ್ಗೆ ಮತ್ತು ಹೂರ್ಣದ ಹೋಳ್ಗೆ, ಚಿತ್ರಾನ್ನ, ಬೋಂಡ, ಹಪ್ಪಳ, ಹಿಂಗೆ ವೆರೈಟಿ ಅಡಿಗೆ. ಹೀಗಾಗಿ ಅಷ್ಟಮಿ ಗೌರಿ ಊಟ ಅಂದ್ರೆ ನಂಗೆ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ಇಷ್ಟ. ಈ ವರ್ಷ ಅಷ್ಟಮಿ ಗೌರಿ ಪೂಜಾಕ ರಿಲೇಷನ್ ಎಲ್ಲ ಬಂದಿದ್ರು. ಎಲ್ಲರೂ ಕೂಡ ಮಸ್ತ್ ಊಟ ಮಾಡಿದ್ವಿ. ಮತ್ತು ರಾತ್ರಿ ಗಣಪತಿ ವಿಸರ್ಜನೆ ಇತ್ತು. ಈ ವರ್ಷವೂ ಭಾಳ ಜೋರು ಮಳೆ, ಹಾಗಾಗಿ ರಾತ್ರಿ ತನಕ ವೇಟ್ ಮಾಡಿ ಮನೆಯೊಳಗೆ ಬಕೆಟಿನ ಒಳಗನ ವಿಸರ್ಜನೆ ಮಾಡಿದ್ವಿ.
ಮೂರನೇ ದಿವಸ ಗೌರಿ ವಿಸರ್ಜನೆ ಮಾಡಿ ಗೌರಿ ದಾರ ಕಟ್ಕೊಳ್ಳೋದು. ಹದಿನಾರು ಎಳೆ ದಾರ ನಮಗೆ ಮತ್ತು ಐದು ಎಳೆ ದಾರನ ಶಾಂಭವಿಗಂತ ಮಾಡಿದರು. ಮುಂಜಾನೆ ಜಲ್ದಿ ಗೌರಿಗೆ ನೈವೇದ್ಯ, ಆರತಿ ಎಲ್ಲ ಮಾಡಿ ವಿಸರ್ಜನೆ ಮಾಡಿದರು. ಯಾಕಂದ್ರೆ ಇವತ್ತು ಹಾಲಿಡೇ ಇರಲಿಲ್ಲ. ಆಮೇಲೆ ದಾರ ಕಟ್ಕೊಂಡ್ವಿ, ಜೊತೆಗೆ ಕಥೆನೂ ಕೇಳಿದ್ವಿ. ಶಾಂಭವಿಗೆ ದಾರ ಕಟ್ಟಿ ಎಲ್ಲರೂ ಒಬ್ಬೊಬ್ರಿಗೆ ದಾರ ಕಟ್ಕೊಂಡು ಉಡಿ ತುಂಬಿದ್ವಿ. ಮತ್ತು ಈ ವರ್ಷ ನಮ್ಮ ಮನೆಯೊಳಗೆ ashatami gouri pooja ಮಸ್ತಾಗಿತ್ತು. ಖುಷಿಯಾಗಿ ಎಲ್ಲರೂ ಹಬ್ಬ ಮಾಡಿದ್ವಿ.